ಬೆಂಗಳೂರಲ್ಲಿ ಆಟೋ ಚಾಲಕರು ರ್ಯಾಪಿಡೋ ಸವಾರರ ಜಟಾಪಟಿ ಇನ್ನೂ ನಿಂತಿಲ್ಲ. ರೈಡ್ ವಿಚಾರಕ್ಕೆ ರೋಡ್ನಲ್ಲಿರುವಂತಹ ಆಟೋ ಚಾಲಕ ರ್ಯಾಪಿಡೋ ಸವಾರ ಕಿತ್ತಾಡ್ಕೊಂಡಿದ್ದಾರೆ. ರ್ಯಾಪಿಡೋ ಸವಾರನಿಗೆ ಅವಾಚ್ಯ ಶಬ್ದದಿಂದ ನಿಂದನೆ ಜೊತೆಗೆ ಬೆದರಿಕೆ ಹಾಕಿದ್ದಾನೆ. ಗ್ಯಾಂಗ್ ಕರೆದುಕೊಂಡು ಬರ್ತೀನಿ ಅಂತ ಆಟೋ ಚಾಲಕ ಓಪನ್ ಆಗಿಯೇ ಆವಾಜ್ ಹಾಕಿದ್ದಾನೆ. ಆರ್ಟಿಒ ಅಲ್ಲಿ ದೂರು ಕೊಡಿ ಅಂದರೂ ಆಟೋ ಚಾಲಕ ಅಟ್ಟಹಾಸ ಮೆರೆದಿದ್ದಾನೆ. ಆಟೋ ಚಾಲಕನ ನಡೆ ವಿರುದ್ಧ ವ್ಯಾಪಕ ಖಂಡನೆ ವ್ಯಕ್ತವಾಗಿದ್ದು ಕ್ರಮಕ್ಕೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಲಂಚ ಪಡೆಯುವ ವೇಳೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿ ಲಾಕ್ ಆಗಿದ್ದಾರೆ. Police sub inspector Shivashankar Lokayukta ಬಲೆಗೆ ಬಿದ್ದಿದ್ದಾರೆ. ಪ್ರಕರಣವೊಂದನ್ನ ಇತ್ಯರ್ಥಗೊಳಿಸುವ ಸಲುವಾಗಿ ವ್ಯಕ್ತಿಯೋರ್ವರಿಂದ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಈ ಸಂಬಂಧ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರನ್ನ ನೀಡಲಾಗಿತ್ತು. ಇಂದು 80,000 ಹಣ ಪಡೆಯುವ ವೇಳೆ ಇನ್ಸ್ಪೆಕ್ಟರ್ ಶಿವಶಂಕರ್ ಸಿಕ್ಕಿಬಿದ್ದಿದ್ದಾರೆ. ಬಿಎಂಆರ್ಸಿಎಲ್ ಕೆಲವು ಮೆಟ್ರೋ ಮಾರ್ಗಗಳಲ್ಲಿ 100% ದರ ಏರಿಕೆ ಮಾಡಿತ್ತು. ಸಿಎಂ ಸೂಚನೆ ನೀಡಿದ್ರೂ ಮೆಟ್ರೋ ಪ್ರಯಾಣ ಇಳಿಸದೆ ಬಿಎಂಆರ್ಸಿಎಲ್ ನಿರ್ಲಕ್ಷ್ಯವನ್ನ ತೋರಿದೆ. ಕೆಲ ಮಾರ್ಗಗಳಲ್ಲಿ ಮಾತ್ರ ದರ ಇಳಿಸಿ ಮೆಟ್ರೋ ನಿಗಮ ಕೈ ತೊಳೆದುಕೊಂಡಿದೆ. ಇನ್ನು ಮೆಟ್ರೋ ಬಹುತೇಕ ಮಾರ್ಗಗಳಲ್ಲಿ ಎಂದಿನಂತೆ ಟಿಕೆಟ್ ರೇಟ್ ಮುಂದುವರೆದಿದೆ. ಈಗ ಪ್ರಯಾಣ ದರ ಇಳಿಕೆ ಸಂಬಂಧ ಫೇರ್ ಕಮಿಟಿಗೆ ಒಪ್ಪಿಸಲಾಗಿದೆ. ಕೆಲ ಮಾರ್ಗಗಳಲ್ಲಿ 10 ರೂಪಾಯಿ ಇಳಿಕೆ ಮಾಡಿ ಸೈಲೆಂಟ್ ಆಗಿದೆ. ಗರಿಷ್ಠ ಪ್ರಯಾಣ ಎಂದಿನಂತೆ 90 ರೂಪಾಯಿಗೆ ನಿಗದಿ ಮಾಡಲಾಗಿದೆ. ಆರ್ಥಿಕ ನಷ್ಟದ ನೆಪವೊಡ್ಡಿ ದರ ಇಳಿಸುವುದಕ್ಕೆ ಮೀನಾಮೇಷ ಎಣಿಸ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಪ್ರಯಾಣ ದರ ಸಂಬಂಧ ಸಂಪೂರ್ಣ ವರದಿ ನೀಡುವಂತೆ ಮೆಟ್ರೋ ನಿಗಮಕ್ಕೆ ಸೂಚನೆ ನೀಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.